ನಮಸ್ಕಾರ ವೀಕ್ಷಕರೇ. ಸಾಮಾನ್ಯವಾಗಿ ಜನರು ಆಡುಭಾಷೆಯಲ್ಲಿ ಒಂದೇ ಶಬ್ದವನ್ನು ಎಲ್ಲ ಕಡೆಗಳಲ್ಲಿ ಬಳಸೋದನ್ನು ಕಾಣ್ಬೋದು. ಅದರ ನಿಜವಾದ ಅರ್ಥ ಬೇರೆಯಾಗಿದ್ದು ಅದನ್ನು ಬೇರೆ ಬೇರೆ ಸನ್ನಿವೇಶಗಳಿಗೆ ಬಳಕೆ ಮಾಡಬೇಕಿದ್ದರೂ ಕೂಡ ಆ ಶಬ್ದದ ಬಳಕೆಯನ್ನು ಮಾಡಲಾಗ್ತಾ ಇರ್ತದೆ. ಅಂತಹವುಗಳಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ನೈರ್ಮಲ್ಯಕ್ಕೆ ಸಂಬಂಧಿಸಿದಂಥ ಕೆಲವು ಶಬ್ದಗಳನ್ನು ಬಳಸಲಾಗ್ತದೆ. ಹೌದು, ಆ ಪದಗಳು ಬೇರೆ ಯಾವುದೂ ಅಲ್ಲ, bath room, washroom ಮತ್ತು rest room. ನಮ್ಮಲ್ಲಿ ಬಹಳಷ್ಟು ಜನರು ಈ ಮೂರು ಪದಗಳ ಅರ್ಥ ಒಂದೇ ಅಂತ ತಿಳ್ಕೊಂಡಿದ್ದಾರೆ. ಹಾಗಾಗಿ ಅವುಗಳನ್ನು ಎಲ್ಲೆಡೆ ಎಲ್ಲ ಕಡೆ ಬಳಸ್ತಾರೆ. ಆದರೆ ಆ ಮೂರು ಶಬ್ದಗಳ ಅರ್ಥ ಭಿನ್ನ ಹಾಗೂ ಅವುಗಳನ್ನು ಬೇರೆ ಬೇರೆ ಜಾಗಗಳನ್ನು ಸೂಚಿಸಲಿಕ್ಕೆ ಬಳಸಲಾಗ್ತದೆ. ಹಾಗಾದರೆ bath room, washroom ಹಾಗೂ rest room ಈ ಶಬ್ದಗಳನ್ನು ಎಲ್ಲಿ ಬಳಸಬೇಕು ಅಂತ ತಿಳ್ಕೊಳ್ಳೋಣ. bath room ಅಥವಾ ಸ್ನಾನಗೃಹ ಅಂತ ಅಂದರೆ ಸ್ನಾನ ಮತ್ತು ಶೌಚಾಲಯ ಸೌಲಭ್ಯಗಳನ್ನು ಲಭ್ಯವಿರುವ ಸೌಲಭ್ಯಗಳನ್ನು ಹೊಂದಿರತಕ್ಕಂಥ ಒಂದು ಸ್ಥಳ. ಸಾಮಾನ್ಯವಾಗಿ ಬಾತ್ರೂಮ್ಗಳಲ್ಲಿ ಶವರ್, ಸಿಂಕ್, ಬಾತ್ ಟಬ್ ಮತ್ತು ಶೌಚಾಲಯಗಳಿರ್ತವೆ. ಅದನ್ನು ಸ್ನಾನ ಮಾಡಲಿಕ್ಕೆ, ಹಲ್ಲುಜ್ಜಲು ಅಥವಾ ಮಲವಿಸರ್ಜನೆ ಮಾಡಲಿಕ್ಕೆ, ವೈಯಕ್ತಿಕ ನೈರ್ಮಲ್ಯಕ್ಕಾಗಿ ಬಳಸಲಾಗ್ತದೆ. ಇದು ಪ್ರತಿಯೊಬ್ಬರ ಮನೆಯಲ್ಲಿ ಅವರವರ ಅನುಕೂಲಕ್ಕೆ ತಕ್ಕಂತೆ ನಿರ್ಮಿಸಲಾಗಿರುತ್ತದೆ. ಹಾಗೆ ವಾಶ್ರೂಮ್ ಅಂತ ಅಂದರೆ ಪ್ರಾಥಮಿಕವಾಗಿ ಕೈ ತೊಳೆಯುವುದು, ಮುಖ ಸ್ವಚ್ಛಗೊಳಿಸುವಂಥದ್ದು ಅಥವಾ ಇತರ ಲಘು ನೈರ್ಮಲ್ಯಕ್ಕಾಗಿ ಸೌಲಭ್ಯಗಳನ್ನು ಒದಗಿಸುವಂತಹ ಸ್ಥಳ. ಇದು ಶೌಚಾಲಯವನ್ನು ಹೊಂದಿರಬಹುದು ಅಥವಾ ಇಲ್ಲದಿರಬಹುದು. ಈ ಮಾಲ್ಗಳು, ರೆಸ್ಟೋರೆಂಟ್ಗಳು ಅಥವಾ ಕಚೇರಿಗಳಂತಹ ಸಾರ್ವಜನಿಕ ಸ್ಥಳಗಳಲ್ಲಿ ವಾಶ್ರೂಮ್ಗಳನ್ನು ಹೆಚ್ಚಾಗಿ ಬಳಸಲಾಗ್ತದೆ. ಅಲ್ಲಿ ನೀವು ಆಹಾರವನ್ನು ತಿನ್ನುವ ಮೊದಲು ನಿಮ್ಮ ಕೈಗಳನ್ನು ತೊಳೆಯಬಹುದು. ಅದು ಸ್ನಾನಗೃಹಕ್ಕಿಂತ ಬಹಳ ಚಿಕ್ಕದಾಗಿರ್ತದೆ. ಹಾಗೆ rest room ಅಂತ ಅಂದರೆ ಶೌಚಾಲಯ ಬಳಕೆ ಮತ್ತು ಕೈ ತೊಳಿಲಿಕ್ಕೆ ನಿರ್ದಿಷ್ಟವಾಗಿ ಬಳಸಲಾಗ್ತಕ್ಕಂಥ ಸಾರ್ವಜನಿಕ ಸೌಲಭ್ಯ. ಅದರಲ್ಲಿ ಸಾಮಾನ್ಯವಾಗಿ ಸ್ನಾನದ ಸೌಲಭ್ಯಗಳು ಲಭ್ಯ ಇರೋದಿಲ್ಲ. ಜನರು ವಿಮಾನ ನಿಲ್ದಾಣಗಳು, ರೈಲು ನಿಲ್ದಾಣಗಳು ಅಥವಾ ಸಿನಿಮಾ ಮಂದಿರಗಳಂತಹ ಸ್ಥಳಗಳಲ್ಲಿ ಈ ಸೌಲಭ್ಯವನ್ನು ಬಳಸ್ತಾರೆ. ಇದು ಪ್ರಯಾಣಿಕರು ಅಥವಾ ಸಾಮಾನ್ಯ ಜನರಿಗೆ ವಿಶ್ರಾಂತಿ ಅಥವಾ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಇರ್ತಕ್ಕಂತಹ ಸ್ಥಳ ಆಗಿರುತ್ತೆ. ಸೌಲಭ್ಯದ ದೃಷ್ಟಿಯಲ್ಲಿ ನೋಡೋದಾದರೆ ಮುಖ್ಯವಾಗಿ bath room, washroom ಹಾಗೂ rest room ನಡುವೆ ಪ್ರಮುಖವಾಗಿ ಸೌಲಭ್ಯಗಳಲ್ಲಿ ವ್ಯತ್ಯಾಸ ಇರ್ತದೆ. ಅದೇನೆಂದರೆ ಬಾತ್ರೂಮ್ಗಳು ಪ್ರಮುಖವಾಗಿ ಸ್ನಾನದ ಸೌಲಭ್ಯವನ್ನು ಒದಗಿಸ್ತವೆ. ವಾಶ್ರೂಮ್ ಮತ್ತು ರೆಸ್ಟ್ ರೂಮ್ಗಳು ಶೌಚಾಲಯ ಮತ್ತು ಸಿಂಕ್ ಸೌಲಭ್ಯವನ್ನು ಒದಗಿಸ್ತದೆ.
ಸ್ಥಳವನ್ನು ನೋಡೋದಾದರೆ ಬಾತ್ರೂಮನ್ನು ಹೆಚ್ಚಾಗಿ ಮನೆಗಳಲ್ಲಿ ನಿರ್ಮಿಸಲಾಗ್ತದೆ. ಕಚೇರಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ವಾಶ್ರೂಮ್ಗಳನ್ನು ನಿರ್ಮಿಸಲಾಗ್ತದೆ. ರೈಲು, ವಿಮಾನ ನಿಲ್ದಾಣಗಳಂತಹ ದೊಡ್ಡ ಸಾರ್ವಜನಿಕ ಸ್ಥಳಗಳಲ್ಲಿ rest room ನಿರ್ಮಿಸಲಾಗಿರ್ತದೆ. ಉದ್ದೇಶದಲ್ಲಿ bath room ಅಥವಾ ಬಾತ್ರೂಮನ್ನು ವೈಯಕ್ತಿಕ ನೈರ್ಮಲ್ಯಕ್ಕಾಗಿ ಬಳಸಲಾಗ್ತದೆ. ವಾಶ್ರೂಮನ್ನು ಲಘು ಶುಚಿತ್ವಕ್ಕಾಗಿ ಹಾಗೂ ರೆಸ್ಟ್ ರೂಮನ್ನು ವಿಶ್ರಾಂತಿ ಮತ್ತು ಮಲವಿಸರ್ಜನೆಗಾಗಿ ಬಳಸ್ತಕ್ಕಂಥ ಜಾಗ ಆಗಿರ್ತದೆ. ಇದು ಒಂದು ಮಾಹಿತಿ ನಿಮಗಾಗಿ.